ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ. ಜೈ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜಯಕುಮಾರ್. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಎಂದು ಕ್ರೀಡಾಪಟುಗಳಿಗೆ ಜೈ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜಯಕುಮಾರ್ ಹೇಳಿದರು. ಅವರು ಚಿಕ್ಕಬಳ್ಳಾಪುರ ನಗರದ ಸರ್ MV ಸ್ಟೇಡಿಯಂನಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾವಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೈ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜಯಕುಮಾರ್ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಮತ್ತು ಅವರ ಅಭಿಮಾನಿಗಳು ಇದ್ದರು.
ಒಂದು ದಿನ ಓಂಕಾರ್ ಕ್ರಿಕೆಟರ್ಸ್ ಹಾಗೂ ನಮ್ಮ ಜೈ ಫೌಂಡೇಶನ್ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಮಾಡಿದೆ.
ದಯವಿಟ್ಟು ಮೈಕ್ ಪ್ರಶ್ನೆ ಮಾಡಬೇಡಿ, ಸ್ವಲ್ಪ ಕಾಲ ನಿಲ್ಲಿಸಿ.
ನಾವು ಈಗಾಗಲೇ ತಿಳಿಸಿದಂಗೆ ಜೈ ಫೌಂಡೇಶನ್ ವತಿಯಿಂದ ಕ್ರೀಡೆ, ಶಿಕ್ಷಣ ವಿಚಾರಗಳಲ್ಲಿ ನಾವು ಯಾವತ್ತೂ ಸದಾ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಓಂಕಾರ್ ಕ್ರಿಕೆಟರ್ಸ್ ನಮ್ಮ ಸೋದರರು ಬಂದು ವಿನಂತಿ ಮಾಡಿಕೊಂಡ್ರು, ಒಂದು ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್ ಮಾಡೋಣ ಅಂತೇಳಿ. ಕಳೆದ ಬಾರಿ ನಾವು ಮಂಚೇನಹಳ್ಳಿಯಲ್ಲಿ ಆಯೋಜನೆ ಮಾಡಿದ್ದು ತಮಗೂ ಕೂಡ ತಿಳಿದಿದೆ ಮಾಧ್ಯಮದವ್ರಿಗೆಲ್ಲ. ಸೊ ಇದು ಕೂಡ ಒಂದು ಇಯರ್ ಎಂಡ್ ಇರೋದ್ರಿಂದ ಒಂದು ಟೂರ್ನಿಮೆಂಟ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತೇಳಿ ನಾವು ಕೂಡ ಜೊತೆಗೂಡಿ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ವಿ. ಇದೆಲ್ಲ ನಮ್ಮ ಸೋದರರು ಏನು ಓಂಕಾರ್ ಕ್ರಿಕೆಟರ್ಸ್ ತಂಡದವ್ರು ಏನಿದೆ ಅವರದ್ದು ಆಯೋಜನೆ. ನಾವೊಂದು ಸಹಕಾರ, ಸಣ್ಣ ಸಹಕಾರ ನಾವು ನೀಡಿದ್ದೀವಿ. ಯಾಕಂದರೆ ಕ್ರೀಡೆಗಳು ಬೆಳಿಬೇಕು. ಇವತ್ತು ಕ್ರಿಕೆಟ್ ಅನ್ನೋದು ಅಂತಾರಾಷ್ಟ್ರೀಯ ಕ್ರೀಡೆ, ನಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಈ ಒಂದು ನೋಡಿ ಎಲ್ಲ ತಂಡಗಳು ಇಲ್ಲಿ ಭಾಗವಹಿಸ್ತಿರ್ತಾರಲ್ಲ, ಎಲ್ಲರೂ ಒಂದುಗೂಡಿದಾಗ ಎಲ್ಲರೂ ಒಂದು ಯುವಕರ ಒಂದು ಸಂಘಟನೆ ಆಗುತ್ತೆ. ಇದು ಒಳ್ಳೆ ವಿಚಾರಗಳು. ಈಗ ತಾನೇ ರಾಹುಲ್ ಕ್ರಿಕೆಟರ್ಸ್ ತಂಡದವ್ರು ಹೇಳಿದ್ರು, ಸರ್ ಕ್ರೀಡೆ ಜೊತೆಗೆ ಸಾಮಾಜಿಕ ಸೇವೆಗಳು ಕೂಡ ಮಾಡ್ತೀವಿ, ಭಾಳ ಖುಷಿ ಆಯಿತು. ಯಾಕಂದರೆ ಇದ್ರ ಉದ್ದೇಶ ಏನಂದರೆ ಎಲ್ಲರೂ ಒಂದುಗೂಡಬೇಕು, ಕ್ರೀಡೆ ಜೊತೆಗೆ ಒಂದು ಸಾಮಾಜಿಕ ಸೇವೆ ಮನೋಭಾವನ ಬೆಳೆಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದ್ವಿ.
ಸರ್, ಜೈ ಫೌಂಡೇಶನ್ ವತಿಯಿಂದ ಹಲವು
ಅವರ ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕ್ರೀಡೆ ಅತ್ಯವಶ್ಯಕ ಇರ್ಬೋದು. ಅದರಲ್ಲಿ ಕ್ರಿಕೆಟ್ ಅನ್ನೋದು ಬಹಳ ಒಂದು ಪ್ರಚಲಿತದಲ್ಲಿರುತ್ತೆ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಪ್ರಪಂಚದಲ್ಲಿ ಇವತ್ತು ಕ್ರಿಕೆಟ್ ನಿಮಗೆ ಗೊತ್ತಿದೆ. ಅದು ಒಂದು ಕ್ರೀಡೆ, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆ ಆಗಿರೋದ್ರಿಂದ ಇದರಿಂದ ನಾನು ಈಗಾಗಲೇ ತಿಳಿಸ್ದಂಗೆ ಎಲ್ಲರೂ ಒಂದುಗೂಡಿ ಒಂದು ಪಂದ್ಯಾವಳಿಗಳು ಜಿಲ್ಲಾ ಮಟ್ಟದಲ್ಲಿ ಅಂದಾಗ ಜಿಲ್ಲೆಯಲ್ಲಿ ವಿವಿಧ ತಾಲೂಕುಗಳಿಂದ ಬಂದಿರ್ತಾರೆ, ಎಲ್ಲರೂ ಒಂದು ಒಡನಾಟ ಪ್ರಾರಂಭ ಆಗುತ್ತೆ. ಇವಾಗ ಸಾಮಾಜಿಕ ಚಿಂತನೆಗಳಿರ್ಬೋದು, ಸಾಮಾಜಿಕ ಸೇವೆಗಳಿರ್ಬೋದು, ನಾವು ಅದನ್ನೇ ತಿಳಿ ಹೇಳಿಸ್ತಾ ಇದ್ದೀವಿ. ಇವತ್ತು ಕ್ರೀಡೆ ಜೊತೆಗೆ ಸಾಮಾಜಿಕ ಸೇವಾ ಮನೋಭಾವವನ್ನು ಕೂಡ ಬೆಳೆಸ್ಕೊಳ್ಳಿ ಅಂತ ಅದು ಅವ್ರಿಗೆ ಅನುಕೂಲ ಆಗುತ್ತೆ.
ಎಷ್ಟು ತಂಡಗಳು ಭಾಗವಹಿಸ್ತಾ
ಇಲ್ಲ, 16 ತಂಡಗಳು ಭಾಗವಹಿಸಿದ್ದಾವೆ. ಈಗ ಕ್ರೀಡೆ ಕ್ರಿಕೆಟ್ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ತಮಗೆ ತಿಳಿಸಿದಂಗೆ ಕಬಡ್ಡಿ, ಖೋಖೋ, ಫುಟ್ಬಾಲ್ ಪಂದ್ಯಗಳು ಕೂಡ ಆಯೋಜನೆ ಮಾಡಲಿದ್ದೇವೆ ಜೈ ಫೌಂಡೇಶನ್ ವತಿಯಿಂದ. ಇದರ ಏನಂದ್ರೆ ಮೂಲ ಉದ್ದೇಶ ಕ್ರೀಡೆಗಳನ್ನ ಬೆಳೆಸೋದು, ಯುವಕರಿಗೆ ಒಂದು ಸ್ಫೂರ್ತಿ ತುಂಬೋದು, ಅವರಲ್ಲಿ ಕ್ರೀಡೆ ಜೊತೆಗೆ ಸಾಮಾಜಿಕ ಮನೋಭಾವನ ಒಂದು ತುಂಬುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ಭಾಗವಹಿಸಿದೆ? ಗೆದ್ದಿರುವಂಥ ತಂಡಕ್ಕೆ ಏನು ಹೇಳ್ತೀರಿ? ಸೋಲು ಗೆಲುವು ಸರ್ವೇ ಸಾಮಾನ್ಯ ಈ ಆಟದಲ್ಲಿ. ಗೆದ್ದಿರೋರು ಅಂತ ಹೇಳಿರ್ತೀವಿ, ಸೋಲ್ತಿರೋರ್ಗೆ ಏನು ಸಂದೇಶ?
ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ, ಜೀವನದಲ್ಲಾಗಲಿ ಕ್ರೀಡೆಯಲ್ಲಾಗಲಿ ಸೋಲು ಗೆಲುವು ಅದು ಖಂಡಿತ ಇದ್ದೇ ಇರ್ತದೆ. ಒಂದು ಸಲ ಸೋತ್ರೆ ಮತ್ತೆ ಗೆಲ್ಲಬೇಕು, ಗೆಲ್ಲಲೇಬೇಕು ಅನ್ನೋ ಹಠ ಅಂತ ಇದ್ರೆ ಮನುಷ್ಯನಿಗೆ ಅದು ಖಂಡಿತವಾಗ್ಲೂ ಗೆಲ್ತಾರೆ. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು, ಅದು ನಮ್ಮ ಧರ್ಮ. ನಾನು ಎಲ್ಲ ತಂಡಗಳಿಗೂ ಭಾಗವಹಿಸೋ ತಂಡಗಳಿಗೆ ಪಾರ್ಟಿಸಿಪೇಷನ್ is very important.
ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದೇ ಇಂಪಾರ್ಟೆಂಟ್. ಸೋಲು ಗೆಲುವು ಲೆಕ್ಕಾಚಾರ ಹಾಕೊಂಡು ಯಾರೂ ಆಡೋದಿಲ್ಲ. ಇವತ್ತು ಏನೇ ಪಂದ್ಯಾವಳಿಗಳು ಯಾವುದೇ ಕ್ರೀಡೆಯಲ್ಲಾಗಿರ್ಬೋದು, ಗೆದ್ದ ತಂಡಕ್ಕೂ ಶುಭ ಹಾರೈಸ್ತೀವಿ, ಸೋತವ್ರಿಗೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿ ಅವ್ರು ಮುಂದಿನ ಪಂದ್ಯಗಳಲ್ಲಿ ಗೆಲ್ಲಿ ಅಂತ ಹಾರೈಸ್ತೀವಿ ಸರ್.
ಸರ್, ಜೈ ಫೌಂಡಿಗಳು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗ್ತವಾ ಅಥವಾ ಜಿಲ್ಲೆಗೆ ವಿಸ್ತರಣೆ ಆಗೋ ಸಾಧ್ಯತೆ ಇದೆಯಾ?
ನೋಡಿ, ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ತಿಳಿಸಿದಂಗೆ ನಾವು ಕಾರ್ಯಕ್ರಮಗಳು ಶುರು ಮಾಡಿದ್ದೀವಿ. ಈಗ ದೊಡ್ಡಬಳ್ಳಾಪುರದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಗೌರಿಬಿದನೂರು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಈಗ ಕಳೆದ ವರ್ಷ ತಮಗೆ ತಿಳಿದೇ ಇರಬೇಕು, ಗೌರಿಬಿದನೂರಲ್ಲಿ ಆಯೋಜನೆ ಮಾಡಿದ್ವಿ ಕ್ರಿಕೆಟ್ ಪಂದ್ಯಗಳು. ನಮಗೇನಂತ ಹೇಳಿದ್ರೆ, ಯಾವುದೇ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿನಿಂದ ನಾವು ಯಾರೇ ಒಂದು ಯುವಕರು ಬಂದಾಗ ನಾವು ಯಾವತ್ತೂ ಅವ್ರಿಗಿಲ್ಲ ಅಂತ ಹೇಳಿ ನಮ್ಮ ಕೈಲಾದ ರೀತಿಯಲ್ಲಿ ಅವ್ರಿಗೆ ಒಂದು ಪ್ರೋತ್ಸಾಹ ನೀಡಿ ಕ್ರೀಡೆ ವಿಚಾರ ಆಗಿರ್ಬೋದು, ಶಿಕ್ಷಣ ವಿಚಾರ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ಗ್ರಾಮೀಣ ಪ್ರದೇಶಕ್ಕೆ ನಿಮ್ಮ ಜೈ ಫೌಂಡೇಶನ್ ಯಾವ ರೀತಿ ಒತ್ತು ಕೊಡ್ತೀರಾ?
ಸರ್, ಗ್ರಾಮೀಣ ಪ್ರದೇಶ ಈಗ ಜನವರಿಯಿಂದ ಶುರು ಮಾಡ್ತೀವಿ ಸರ್. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ, ಎಸ್ಪೆಷಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನಾನು ಕಂಡಿದ್ದೀನಿ. ಅದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಏನು ಮಾಡ್ಬೋದು ಮತ್ತು ಸರ್ಕಾರದ ವತಿಯಿಂದ ಏನೋ ಒಂದು ಸೌಲಭ್ಯಗಳು ಒದಗಿಸ್ಬೋದು, ಅದನ್ನ ನಿಟ್ಟಿನಲ್ಲಿ ನಾನು ಕಾರ್ಯನಿರ್ವಹಿಸ್ತೀನಿ ಸರ್.
ಸರ್, ನಿಮ್ಮ ಸಂಸ್ಥೆಗೆ
ಸರ್, ಈಗ ನಮ್ಮ ಸಂಸ್ಥೆ ಮೊದಲೇ ಉದ್ದೇಶ ತಿಳಿಸಿರುವಂತಾಗೆ ನಾವು ನಿಜವಾದ ಬಡವರಿಗೆ, ಅಂದರೆ ನಿಜವಾದ ಅರ್ಹರಿಗೆ ಅಲ್ಲ, ಅರ್ಹ ಫಲಾನುಭವಿಗಳಿಗೆ ನಾವು ತಲುಪಿಸುವಂಥ ಉದ್ದೇಶ.
ಅರ್ಹರಿಗೆ.
ಇದರಲ್ಲಿ ನಾವು ಪ್ರಚಾರ ಪ್ರಿಯರಲ್ಲ, ನಮಗೆ ಪ್ರಚಾರದ ಅವಶ್ಯಕತೆ ಇಲ್ಲ. ನಾವು ಒಂದು ಸೇವೆ ನಿಸ್ವಾರ್ಥವಾಗಿ ಮಾಡ್ತಾ ಇರೋಂಥದ್ದು. ಪ್ರತಿಯೊಂದನ್ನು ನಾವು ಪ್ರಚಾರ ಮಾಡಿಕೊಂಡ್ರೆ ಅಲ್ಲಿ ನಿಸ್ವಾರ್ಥ ಅನ್ನೋ ಪದಕ್ಕೆ ಅರ್ಥ ಇರಲ್ಲ ಸರ್. ಸೊ ನಾವು ಒಂದು ದೇವರ ಆಶೀರ್ವಾದದಿಂದ, ನಮ್ಮ ಗುರು ಹಿರಿಯರ ಆಶೀರ್ವಾದದಿಂದ ಸೇವೆನ ನಿರಂತರವಾಗಿ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಈಗಾಗಲೇ ತಿಳಿಸ್ದಂಗೆ 15 ವರ್ಷದಿಂದ ನಾವು ನಡೆಸ್ಕೊಂಡ್ ಬಂದಿದ್ದೀವಿ ಸಾಮಾಜಿಕ ಸೇವೆ. ನಾವೇನಂದ್ರೆ ಸೇವೆ ಅನ್ನೋದು ಇನ್ನೊಬ್ಬರಿಗೆ ತಿಳಿದಿರೋ ಕೆಲಸ ಮಾಡೋಂಥದ್ದು, ಅವಾಗ ಅದು ನಿಸ್ವಾರ್ಥ ಸೇವೆ ಆಗುತ್ತೆ.
ಅಲ್ಲ,
ಖುಷಿ ಆಗುತ್ತೆ. ಎಲ್ಲೋದ್ರೂ ಕೂಡ ಗುರ್ಸಿ ಮಾತಾಡಿ, ಸರ್ ನಿಮ್ಮಿಂದ ಭಾಳ ಅನುಕೂಲ ಆಯಿತು, ಇವತ್ತು ಚೆನ್ನಾಗಿದ್ದೀವಿ, ಏನೇ ಇದ್ರೂ ನಿಮಗೆ ತಿಳಿಸ್ತೀವಿ ಅಂತಾರೆ. ಅವರು ಕೂಡ ಭಾಳ ಫಲಾನುಭವಿಗಳು ಕೂಡ ಒಳ್ಳೆಯ ಒಂದು ಆರೈಕೆ ಮಾಡ್ತಾರೆ ಸರ್. ಅದು ನಮ್ಗೆ ಖುಷಿ ಆಗುತ್ತೆ. ಅವ್ರ ಆಶೀರ್ವಾದ. ಈಗ ಹಿರಿಯರಾಗಿದ್ರೆ ನಮ್ಮಂದ ಫಲಾನುಭವಿಗಳು ಏನಿದ್ದಾರೆ ಹಿರಿಯರು, ಅವ್ರ ಆಶೀರ್ವಾದ ನಮಗೆ ಶ್ರೀರಕ್ಷೆ ಸರ್. ಅದಕ್ಕಿಂತ ಇನ್ನೇ ನಾನು ದೊಡ್ಡ ಮಾತು ಹೇಳೋಕ್ಕಾಗಲ್ಲ.
ಮುಂದಿನ.